ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ಫ್ಯಾಂಟಾಸ್ಟಿಕ್ ಆಗಿದ್ದೀನಿ. ಇವತ್ತು ನೀವು ಮಾಡ್ಬೇಕಾಗಿರೋದು ಏನಂದ್ರೆ, ಮೊದಲ ಬಾರಿಗೆ ಯಾರೆಲ್ಲ ನನ್ನ ಒಂದು ಯೂಟ್ಯೂಬ್ ಚಾನೆಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಎರಡನೇದಾಗಿ ವಿಡಿಯೋ ಕೊನೆಯವರೆಗೂ ನೋಡಿ. ಇವತ್ತು ನಾನು ಹೇಳೋ ಒಂದು ವಿಷಯ ಸಾಮಾಜಿಕ ಪಿಡುಗಾಗಿರುತ್ತೆ, ಸಾಮಾಜಿಕ ವೈದ್ಯವಾಗಿ ಅನ್ನೋ ವಿಚಾರವಾಗಿ ನಾನು ಮಾತಾಡ್ತೇನೆ. ವಿಡಿಯೋ ಕೊನೆಯವರೆಗೂ ನೋಡಿ. ಜನ ತುಂಬಾ ಮಾತಾಡ್ತಾರೆ, ಕಾಲ ಕೆಟ್ಟೋಗಿದೆ, ಕಾಲ ಸರಿ ಇಲ್ಲ, ಅವರು ಸರಿ ಇಲ್ಲ, ಇವರು ಸರಿ ಇಲ್ಲ ಅಂತ. ಈ ಮಾತು ಎಲ್ಲರ ಮನೆಯಲ್ಲೂ ಇರುತ್ತೆ, ಆದ್ರೆ ಸರಿ ಯಾರಿಲ್ಲ. ಹಾಗಾದ್ರೆ ಇದು ಮೊಬೈಲ್ ಯುಗ, ಮೊಬೈಲ್ ದುನಿಯಾ. ದಿನ ಬೆಳಗ್ಗೆದ್ದು ಮೊಬೈಲ್ ಅಲ್ಲಿ ಬಟ್ಟೆ ಆಡಿಸ್ತಿದ್ರೆ ಯಾರು ಕೂಡ ಸರಿನೇ ಇಲ್ದಂಗ ಆಗ್ಬಿಡುತ್ತೆ. ಯಾಕಂದ್ರೆ ಪ್ರಪಂಚ ಅಂಗೈ ಮೇಲೇನೆ ಬಂದ್ಬಿಟ್ಟಿದೆ. ಸೊ ಈ ವಿಚಾರ ಒತ್ತಡಿಗಿರ್ಲಿ. ನಾನು ಇವತ್ತು ಮಾತಾಡೋ ವಿಚಾರ ಏನು ಅಂತ, ಒಂದು ಅಮಾಯಕ ಹುಡುಗಿ ಬಗ್ಗೆ, ಒಬ್ಬ ಅಮಾಯಕ ಹೆಣ್ಣು ಮಗಳ ಬಗ್ಗೆ, ಒಬ್ಬ ಶಿಕ್ಷಿತ ಹುಡುಗಿ ಯಾವ ಒಂದು ಮಟ್ಟದಲ್ಲಿ ಇದ್ಲು, ಯಾವ ಮಟ್ಟಕ್ಕೆ ಹೋಗ್ತಾಳೆ ಅನ್ನೋದನ್ನ ನಿಮ್ಗೆ ಹೇಳ್ತೀನಿ. ಕೊನೆಯವರೆಗೂ ವಿಡಿಯೋ ನೋಡಿ. ಏನ್ ಗೊತ್ತಾ, 10ನೇ ಕ್ಲಾಸ್ ಮುಗಿಯುತ್ತೆ ಹುಡುಗಿಗೆ. ಆವಾಗ ಒಂದು 16 ವರ್ಷ ಆಗಿರುತ್ತೆ ಅವಳಿಗೆ. ಕಾಮನ್ ಆಗಿ ಮನೆಯವ್ರಿಗೆ ಏನೋ ಟೆನ್ಷನ್, ನನ್ನ ಮಗಳಿಗೆ ಮದುವೆ ಮಾಡ್ಕೊಡ್ಬೇಕಪ್ಪ ಅಂತ ಹೇಳ್ಬಿಟ್ಟು. ಅದು ಬಡತನದಲ್ಲಿದ್ರೆ ಇನ್ನೂ ಅವರಿಗೆ ಕಾಳಜಿ, ಭಯ, ಟೆನ್ಷನ್, ಜವಾಬ್ದಾರಿ ಇವೆಲ್ಲ ಇರುತ್ತೆ ಹೆಣ್ಣು ಮಗಳ ಮನೆಯಲ್ಲಿ. ಹುಡುಗ ನೋಡ್ಬೇಕು, ಮದುವೆ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಒಂದು ಅವರು ಜವಾಬ್ದಾರಿಯಲ್ಲಿ ಉಳ್ಕೋತಾರೆ. ಅದೇ ತರನಾಗಿ ಒಬ್ಬ ಕುಡುಕ ಹುಡುಗನಿಗೆ ಹುಡುಗಿ ಹುಡುಕ್ತಿರ್ತಾರೆ. ಅವನಿಗೆ ಸಿಕ್ಕಾಪಟ್ಟೆ ಹೊಲ, ತಂದೆ ನೌಕರಿಲಿ ಇರ್ತಾನೆ, ಯಾವುದೇ ಟೆನ್ಷನ್ ಇರಲ್ಲ. ತಂದೆ ಸಂಬಳ ಬರುತ್ತೆ, ಹೊಲ ಗದ್ದೆಯಿಂದ ಆಹಾರ ಧಾನ್ಯ ಬರುತ್ತೆ. ಇವನ ಕುಡಿದ್ಬಿಟ್ಟು ಓಡಾಡ್ತಿರ್ತಾನೆ. ತಂದೆ ತಾಯಿ ವಿಚಾರ ಮಾಡ್ತಾರೆ, ಇವನಿಗೆ ಮದುವೆ ಮಾಡಿದ್ರೇನೆ ಸರಿ ಹೋಗ್ತಾನೆ, ಅಲ್ಲಿವರೆಗೂ ಸರಿ ಹೋಗಲ್ಲ ಅಂತ ಹೇಳ್ಬಿಟ್ಟು ಹುಡುಗಿ ಹುಡುಕ್ತಿರ್ತಾರೆ. ಹುಡುಗನ ಕಡೆ ಹುಡುಗಿ ಹುಡುಕ್ತಿರ್ತಾರೆ. ಹುಡುಗಿ ಕಡೆ ತಾಯಿಗೆ ಮತ್ತೆ ತಂದೆಗೆ ಜವಾಬ್ದಾರಿ, ಅದನ್ನ ಬೇಗ ಮದುವೆ ಮಾಡ್ಬಿಟ್ಟು ಕೈ ತೊಳ್ಕೊಬೇಕನ್ನೋ ಒಂದು ಹಂಬಲದಲ್ಲಿ ಹುಡುಗಿ ತಂದೆ ತಾಯಿ ಇರ್ತಾರೆ. ಈ ಹುಡುಗ ಕುಡಿತಿರ್ತಾನೆ, ಮದುವೆ ಮಾಡಿದ್ರೆ ಸರಿ ಹೋಗ್ತಾನ? ಖಂಡಿತ ಗೊತ್ತಿಲ್ಲ. ವಿಡಿಯೋ ನೋಡ್ತಾ ಹೋಗಿ ನೀವು ಕೊನೆವರೆಗೂ. ಆಯ್ತಪ್ಪ ಸರಿ, ಹುಡುಗನ್ ಮನೆಯವರು ಬರ್ತಾರೆ ಹುಡುಗಿ ಮನೆಗೆ, ನಿಮ್ ಮಗಳನ್ನ ನಮ್ಮ ಮಗನಿಗೆ ಕೊಟ್ಟು ಮದುವೆ ಮಾಡಿ, ನಮ್ಗೆ ಇರೋದು ಒಬ್ನೇ ಒಬ್ಬ ಮಗ, 8-10 ಎಕರೆ ಹೊಲ ಗದ್ದೆ ಇದೆ, ಹುಡುಗಿ ತಂದೆ ತಾಯಿಗೆ ಆಸೆ ಜಾಸ್ತಿ ಆಗ್ಬಿಡುತ್ತೆ. ಒಬ್ನೇ ಮಗ ಅಂತಾರೆ, 8-10 ಎಕರೆ ಹೊಲ ಗದ್ದೆ ಅಂತಾರೆ. ಆದ್ರೆ ಹುಡುಗಿ ತಂದೆ ತಾಯಿ ಬಡವರಾಗಿರ್ತಾರೆ ದುಡ್ಡಲ್ಲಿ ಮಾತ್ರ. ಆದ್ರೆ ಹುಡುಗಿ ಅಪರಂಜಿ ತರ ಇರ್ತಾಳೆ. ಅವಳ ತಲೆಯಲ್ಲಿ ಕನಸುಗಳು ಸಾವಿರಾರು ಇರ್ತವೆ. ಚೆನ್ನಾಗಿ ಓದ್ಬೇಕು, ಜೀವನದಲ್ಲಿ ಏನಾದ್ರೂ ಸಾಧಿಸ್ಬೇಕು ಅಂತ ಹೇಳ್ಬಿಟ್ಟು. ಆದ್ರೆ ಸೌಂದರ್ಯವತಿ ಆದಂತ ಹುಡುಗಿ ಬಡತನದಲ್ಲಿ ಬೆಳೆದಿರ್ತಾಳೆ. ಹುಡುಗನ ಕಡೆ ದುಡ್ಡಿರುತ್ತೆ, ಹುಡುಗ ಆಗಿರ್ತಾನೆ. ಹುಡುಗಿ ಕಡೆಯವ್ರು ಒಪ್ಕೊಂಡ್ ಬಿಡ್ತಾರೆ. ಆದ್ರೆ ಇವನು ಕುಡಿಯೋದು ಈ ಹುಡುಗಿ ತಂದೆ ತಾಯಿ ಹೇಳೋದಿಲ್ಲ. ಇವ್ರಿಗೇನು, ನನ್ನ ಮಗ ಚೇಂಜ್ ಆಗ್ತಾನೆ, ಕುಡಿಯೋದ್ ಬಿಡ್ತಾನೆ, ಮದ್ವೆ ಆದ್ಮೇಲೆ ಜವಾಬ್ದಾರಿ ಬರುತ್ತೆ ಅಂತ ಹೇಳ್ಬಿಟ್ಟು ಹುಡುಗನ ತಂದೆ ತಾಯಿ ಕೊನೆಗೆ ಮದ್ವೆ ಮಾಡ್ತಾರೆ. ಹುಡುಗಿ ಎಜುಕೇಶನ್ ನಿಂತಾಯ್ತು. ಅಪ್ಸರೆ ಅಂತ ಹುಡುಗಿ ನೂರಾರು ಕನಸುಗಳು ಇಟ್ಕೊಂಡಿದ್ಲು, ಎಜುಕೇಶನ್ ನಿಂತಾಯ್ತು, ಮದ್ವೆ ಮಾಡ್ಕೊಡ್ತಾರೆ. ಆಮೇಲೆ ಹುಡುಗ ಕುಡಿಯೋದ್ ಬಿಟ್ನಾ? ಖಂಡಿತ ಇಲ್ಲ. ಕುಡಿಯೋದು ಅವನ ಕಾಯಕ ಆಗಿತ್ತು. ಯಾಕಂದ್ರೆ ಅವನಿಗೆ ಜವಾಬ್ದಾರಿ ಇರ್ಲಿಲ್ಲ, ಅವನಿಗೆ ಟೆನ್ಷನ್ ಇರ್ಲಿಲ್ಲ, ಅವನಿಗೆ ಯೋಚನೆಗಳೇ ಇರ್ಲಿಲ್ಲ. ತಂದೆ ಸ್ಯಾಲ್ರಿ ಬರ್ತಿತ್ತು, ಹೊಲ ಗದ್ದೆ ದವಸ ಧಾನ್ಯ ಬರ್ತಿತ್ತು, ಬೇಕಾದಷ್ಟು ಫ್ರೆಂಡ್ ಇದ್ರು, ಅವ್ರ ಜೊತೆ ಸೇರ್ಕೊಂಡು ಎಂಜಾಯ್ ಮಾಡ್ತಿದ್ದ. ಕುಡಿತಾನೆ ಕುಡಿತಾನೆ ಕುಡಿತಾನೆ. ಹುಡುಗಿ ಟೆನ್ಷನ್ ಅಲ್ಲಿ, ಇವ್ನು ಕುಡಿಯೋದು ಗೊತ್ತಿರ್ಲಿಲ್ಲ ಹುಡುಗಿಗೆ. ಹುಡುಗಿ ತಂದೆ ತಾಯಿ ಆಮೇಲೆ ಗೊತ್ತಾಗುತ್ತೆ. ಆಮೇಲೆ ಅವರು ಮರ ಮರ ಮರಗ್ತಾರೆ. ಹುಡುಗ ಕುಡಿತಾನೆ ಕುಡಿತಾನೆ. ಒಂದಿನ ಕುಡ್ದು ಕುಡ್ದು ಲಿವರ್ ಪ್ರಾಬ್ಲಮ್ ಇದೆ ಅಂತ ಡಾಕ್ಟರ್ ಹೇಳ್ತಾರೆ. ಹುಡುಗಿ ಏನೇನೋ ಕನಸು ಇಟ್ಕೊಂಡು ಕನಸು ನುಚ್ಚು ನೂರಾಯ್ತು. ಕೊನೆಗೆ ಎರಡು ಮಕ್ಕಳಾಗ್ತವೆ. ಹುಡುಗನ ಲಿವರ್ ತುಂಬಾ ಡ್ಯಾಮೇಜ್ ಆಗಿರುತ್ತೆ. ಕೊನೆಗೊಂದಿನ ಕೈ ಕೊಟ್ಬಿಡ್ತಾನೆ. ಅಂದ್ರೆ ಜೀವನ್ ಮರಣದ ಮಧ್ಯದಲ್ಲಿ ಯಮಲೋಕ ಸೇರ್ಬಿಡ್ತಾನೆ. ಈ ಹುಡುಗಿ ಇನ್ನೂ 20 ವರ್ಷ, ಹೆಚ್ಚು ಕಡಿಮೆ 20-22 ವರ್ಷ, ಎರಡು ಮಕ್ಕಳು, ಏನ್ ಮಾಡ್ಬೇಕು? ಯಾರ್ದು ತಪ್ಪಿಲ್ಲಿ? ಅಮಾಯಕ ಹುಡುಗಿ ತಪ್ಪು, ಹುಡುಗಿ ತಂದೆ ತಾಯಿ ಜವಾಬ್ದಾರಿಯಿಂದ ತಮ್ಮ ಕೆಲಸ ಮಾಡ್ಬೇಕಂದಿದ್ ತಪ್ಪು, ಅಥವಾ ಇಲ್ಲಿ ಕುಡಿತಾನೆ ಅನ್ನೋ ಹುಡುಗನ ತಂದೆ ತಾಯಿ ಮಗನ ಜೀವನ ಸರಿ ಮಾಡ್ಬೇಕು, ಮದುವೆ ಮಾಡಿದ್ರೆ ಸರಿ ಆಗ್ತಾನೆ ಅನ್ನೋದು ಹುಡುಗನ ತಂದೆ ತಾಯಿ ತಪ್ಪು. ಈ ಯಾರು ತಪ್ಪು ಸರಿಗಳ ಮಧ್ಯೆ ಈ ಅಮಾಯಕ ಹುಡುಗಿ ಜೀವನ ಅಲ್ಲೋಲ ಕಲ್ಲೋಲ. ಚಿಕ್ಕ ವಯಸ್ಸಲ್ಲೇ ಎರಡು ಮಕ್ಕಳನ್ನ ತಗೊಂಡು ಬದುಕುವಂತ ಪರಿಸ್ಥಿತಿ ಹೀಗಾಗಿದೆ. ಒಬ್ನೇ ಮಗ, ಮಾತ್ ಕೇಳಲ್ಲ ತಂದೆ ತಾಯಿದು, ಫ್ರೀ ಬಿಟ್ರೆ ಈ ತರ ಪರಿಸ್ಥಿತಿ ಆಗೋಯ್ತು. ಈ ಹೆಣ್ಮಗಳು ನೂರಾರು ಕನಸುಗಳು ಕಟ್ಕೊಂಡು ಏನೋ ಅನ್ನೋದು ಸಾಧಿಸ್ಬೇಕು ಜೀವನದಲ್ಲಿ ಅಂತ ಕನಸು ಕನಸಾಗಿಯೇ ಹೋಯ್ತು. ಒಬ್ನೇ ಮಗ ಕೈ ಕೊಟ್ಟ, ತಂದೆ ತಾಯಿ ಕಣ್ಣೀರಲ್ಲಿ ಕೈ ತೊಳಿತಾರೆ. ಮದ್ವೆ ಆದ್ರೆ ಚೇಂಜ್ ಆಗ್ತಾನೆ ಅನ್ಕೊಂಡ್ರು, ಆಗ್ಲಿಲ್ಲ.
ಇಂಥ ಘಟನೆಗಳು ನಿಮ್ಮ ಅಕ್ಕಪಕ್ಕದಲ್ಲಿ ಆಗಿರಬಹುದು, ನಡೆದಿರಬಹುದು. ಈ ತರ ಇಲ್ಲ ಅಂದ್ರೂ ಡಿಫ್ರೆಂಟ್ ಆಗಿ ಇದೇ ತರನಾಗಿ ನಡೆದಿರಲೂಬಹುದು. ಸೊ ಈ ಮಾತು ನಾನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ ನೀವು ದಯವಿಟ್ಟು ವಿಡಿಯೋ ಕೊನೆಯವರೆಗೂ ನೋಡಿ. ಯಾವುದೇ ಒಂದು ಹಳ್ಳಿಯಲ್ಲಿ ಒಂದು ಬಾರು ಇದ್ದೇ ಇರುತ್ತೆ. ಬಾರ್ ಇಲ್ಲ ಅಂದ್ರೆ ಈ ದಿನಸಿ ಅಂಗಡಿಗಳಲ್ಲಿ ಲಿಕ್ಕರ್ ಇಟ್ಬಿಟ್ಟು ಮಾರಾಟ ಮಾಡ್ತಿರ್ತಾರೆ. ಯಾವ ಸರ್ಕಾರಗಳು ಆ ಕಡೆ ಗಮನ ಹರಿಸಲ್ಲ. ಲೈಸೆನ್ಸ್ ಇರ್ಲಿ ಇಲ್ಲದೆ ಇರ್ಲಿ, ಯಾವುದೇ ಒಂದು ಕುಗ್ರಾಮ ಇದ್ರೂ ಕೂಡ ಅಲ್ಲಿ ಡ್ರಿಂಕ್ಸ್ ಸಿಕ್ಕೇ ಸಿಗುತ್ತೆ. ಸಣ್ಣ ಸಣ್ಣ ವಯಸ್ಸಲ್ಲೇ ಯುವಕರು ಕುಡಿದ್ಬಿಟ್ಟು ಹಾಳಾಗ್ತಿದ್ದಾರೆ. ಲಿವರ್ಗಳು ಕೆಟ್ಟೋಗ್ತಿದಾವೆ, ಲಂಗ್ಸ್ ಪ್ರಾಬ್ಲಮ್ ಆಗ್ತಿದೆ, ಹಾರ್ಟ್ ಪ್ರಾಬ್ಲಮ್ ಆಗ್ತಿದೆ. ಎಷ್ಟೋ ಸಂಸಾರಗಳು ಬೀದಿಗೆ ಬರ್ತಿದಾವೆ. ಸಣ್ಣ ವಯಸ್ಸಲ್ಲೇ ಹೆಣ್ಣು ಮಕ್ಕಳು ಗಂಡಂದಿರನ್ನ ಕಳ್ಕೊತಿದ್ದಾರೆ. ಅದು ಕುಡಿಯೋದ್ರಿಂದನೇ ಆಗ್ಲಿ, ಸ್ಮೋಕ್ ಮಾಡೋದ್ರಿಂದನೇ ಆಗ್ಲಿ, ಕೆಟ್ಟ ಚಟಗಳಿಂದನೇ ಆಗ್ಲಿ, ಅಥವಾ ಯಾವುದೇ ಒಂದು ಅನಾರೋಗ್ಯ, ಹಾರ್ಟ್ ಪ್ರಾಬ್ಲಮ್ ಅಂತ ಆಗ್ಲಿ, ಹೆಣ್ಣು ಮಕ್ಕಳು ಮಕ್ಕಳೊಂದಿಗೆ ಅನಾಥವಾಗ್ತಿದ್ದಾರೆ. ಇದಕ್ಕೆಲ್ಲ ಯಾರ್ ಕಾರಣ, ಯಾರ್ ಜವಾಬ್ದಾರು? ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಮೊದ್ಲೆಲ್ಲ ತಂದೆ ಏನಾದ್ರೂ ಕುಡಿಯಕಂತ ಬಾರಿಗೆ ಹೋದಾಗ ಮಕ್ಕಳು ದೂರ ಇರ್ತಿದ್ರು. ಅಯ್ಯೋ ಅಪ್ಪ ಕುಡಿಯಕ್ ಹೋಗಿದ್ದಾನೆ, ಆ ಕಡೆ ಹೋಗ್ಬಾರ್ದು ನಾವು ಅಂತ. ಈಗ ಏನಾಗಿದೆ, ಮಗ ಬಾರಲ್ಲಿ ಇದ್ದಾನೆ, ಆದ್ರೆ ತಂದೆ ಕುಡಿಯಕ್ ಹೋಗ್ತಿದ್ರೆ ಮಗ ಅಲ್ಲಿರೋದು ಗೊತ್ತಾಗ್ಬಿಟ್ಟು ವಾಪಸ್ ಮನೆಗೆ ಬರುವಂತ ಪರಿಸ್ಥಿತಿ ಆಗಿದೆ. ಇನ್ನು ಕಾಲ ಎಲ್ಲಿ ಹೋಗಿ ನಿಲ್ಲುತ್ತೋ ಗೊತ್ತಿಲ್ಲ. ಆದ್ರೆ ಒಂದು ಹೇಳ್ತೀನಿ, ಯುವಕರು ತುಂಬಾ ಜನ ಕುಡಿತಿದ್ದಾರೆ, ಚಿಕ್ಕ ವಯಸ್ಸಲ್ಲೇ ಕುಡಿತಿದ್ದಾರೆ. ಚಿಕ್ಕ ವಯಸ್ಸಲ್ಲೇ ಹೆಣ್ಣು ಮಕ್ಕಳು ಗಂಡಂದ್ರನ್ನ ಕಳ್ಕೊಂಡು ಮಕ್ಕಳೊಂದಿಗೆ ಅನಾಥವಾಗ್ತಿದ್ದಾರೆ. ಇಲ್ಲಿ ಯಾರ ತಪ್ಪು ನಿಮ್ಗೆ ಗೊತ್ತು. ಆದ್ರೆ ಸಮಾಜದಲ್ಲಿ ಕದ್ದು ಮುಚ್ಚಿ ಕುಡಿಯೋರ್ ಜೊತೆಗೆ ರೋಡಲ್ಲೆಲ್ಲ ಕುಡಿದು ತಂದೆ ತಾಯಿ ಮಾನ ಮರ್ಯಾದೆ ಬೀದಿ ಪಾಲು ಮಾಡ್ಕೊಂಡು ದುಡ್ಡೆಲ್ಲ ಕಳ್ಕೊಂಡು ಆರೋಗ್ಯ ಕಳ್ಕೊಂಡು ಹೆಂಡ್ರ ಮಕ್ಕಳನ್ನ ಅನಾಥ ಮಾಡ್ಬಿಟ್ಟು ಯಮಲೋಕ ಸೇರೋರು ಇಂದು ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಸೊ ಇದನ್ನೆಲ್ಲ ನೀವು ಕೂಡ ಕಣ್ಣಾರೆ ನೋಡ್ತಿರ್ತೀರ, ಕಣ್ಮುಂದೆ ಕಾಣ್ತಿರುತ್ತೆ. ಚಿಕ್ಕ ಚಿಕ್ಕ ವಯಸ್ಸಲ್ಲಿರೋರು ತುಂಬಾ ಜನ ಕುಡಿಯೋದ್ ನೋಡಿದೀರಾ. ದಿನ ಬೆಳಗಾದ್ರೆ ಸಾಕು ಸಂಜೆವರೆಗೂ ಕುಡಿಯೋರ್ನ ನೋಡಿದೀರಾ, ಆರೋಗ್ಯ ಕೆಡಿಸ್ಕೊಂಡವ್ರನ್ನು ನೋಡಿದೀರಾ, ಹೆಂಡ್ರ ಮಕ್ಕಳನ್ನ ಅನಾಥ ಮಾಡಿದವ್ರನ್ನು ನೋಡಿದೀರಾ. ಎಲ್ಲಿಗೆ ಬಂತು ಯಾರಿಗೆ ಬಂತು ಅಂತಾರಲ್ಲ, ಹಂಗಾಗಿದೆ ಜೀವನ. ಯಾರು ಯಾರ ಮಾತು ಕೇಳ್ತಿಲ್ಲ. ಮೊದ್ಲೆಲ್ಲ ತಂದೆ ತಾಯಿ ಮಾತಾಗ್ಲಿ ಹಿರಿಯರ ಮಾತಾಗ್ಲಿ ಚಿಕ್ಕವ್ರು ಕೇಳ್ತಿದ್ರು. ಆದ್ರೆ ಈಗ ಹಿರಿಯರ ಮಾತು ಯಾರು ಕೇಳಲ್ಲ, ತಂದೆ ತಾಯಿ ಮಾತು ಯಾರು ಕೇಳಲ್ಲ. ತಂದೆ ತಾಯಿನೇ ಹೊಡೆದು ಬಡದು ಅವ್ರ ಹತ್ರ ದುಡ್ಡು ಕಿತ್ಕೊಂಡು ಕುಡಿಯುವಂತ ಕಾಲ ಬಂದ್ಬಿಟ್ಟಿದೆ.
ಎಲ್ಲಿಗೋಗಿ ನಿಲ್ಲುತ್ತೋ ಗೊತ್ತಿಲ್ಲ. ಸೊ ಏನೇ ಇರ್ಲಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡಿದೀನಿ. ಚೆನ್ನಾಗಿರಿ. ಈ ತರ ಎಕ್ಸ್ಪೀರಿಯನ್ಸ್ ನಿಮ್ಮ ಅಕ್ಕಪಕ್ಕದಲ್ಲೂ ಆಗಿರುತ್ತೆ. ನಿಮ್ಮ ಒಂದು ಅಭಿಪ್ರಾಯ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆಸೇಜ್ ಮೂಲಕ ತಿಳಿಸಿ ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಎಲ್ಲರೂ ಚೆನ್ನಾಗಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ನಮಸ್ಕಾರ.